ನಮ್ಮಲ್ಲಿ ಕಳೆದ 6-7 ವರ್ಷದಿಂದ 2016 ನಂತರ ಶುದ್ಧ ದೇಶಿ ತಳಿಯ ಗೋವಾದ ಮಲೆನಾಡು ಗಿಡ್ಡ ಮತ್ತು ಗೀರನ್ನು ಸಾಕ್ತಾ ಇದ್ದೇವೆ. ಬರೇ ಹಾಲನ್ನು ನಂಬಿ ಅದನ್ನು ಸಾಕ್ತಾ ಇರುವಂಥದ್ದಲ್ಲ, ಮುಖ್ಯವಾಗಿ ನಮ್ಮದೇ ಆದ ತೋಟಕ್ಕೆ ಬೇಕಾದ ಗೊಬ್ಬರ, ಗೊಬ್ಬರ ಗ್ಯಾಸ್ ಇತ್ಯಾದಿಗಳು ಕೂಡ ಅದರಿಂದ ಉತ್ಪಾದನೆಯಾಗಿ ಬರ್ತದೆ. ಅದಲ್ಲದೆ ಆರ್ಥಿಕವಾಗಿ ಹೊರೆ ಆಗಬಾರ್ದು ಅನ್ನೋ ದೃಷ್ಟಿ ಕೋನವನ್ನು ಇಟ್ಟುಕೊಂಡು ಮುಖ್ಯವಾಗಿ ಅದರಲ್ಲಿ ಎರಡು ಉತ್ಪನ್ನಗಳನ್ನು ತಯಾರು ಮಾಡಿ ಮಾರಾಟ ಮಾಡುವುದು ಕೂಡ ಮಾಡ್ತಾ ಇದ್ದೇವೆ. ಇದರಲ್ಲಿ ಮೊದಲನೇದಾಗಿ ದೇಶಿ ಗೋವಿನ ಸೆಗಣಿ ಆಧಾರಿತವಾದಂಥ ಗೊಬ್ಬರ. ಇದರಲ್ಲಿ ದೇಶಿ ಗೋವಿನ ಸಗಣಿ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹರಳು ಹಿಂಡಿ, ಜೀವಾಮೃತ ಇತ್ಯಾದಿಗಳನ್ನು ಮಿಕ್ಸ್ ಮಾಡಿ ಒಂದು ಸಂತುಲಿತ ಪ್ರಮಾಣದಲ್ಲಿ ಅದನ್ನು ಮಿಶ್ರ ಮಾಡಿ ಸುಮಾರು 45 ದಿನಗಳ ಕಾಂಪೋಸ್ಟ್ ತಯಾರು ಮಾಡಿ ಮಾರಾಟ ಮಾಡುವ ವ್ಯವಸ್ಥೆ. ಅದು ಆರಂಭದಿಂದಲೇ ಅದಕ್ಕೆ ಉತ್ತಮ ಪ್ರತಿಕ್ರಿಯೆ ಬಂದಿದ್ದು, ಮೊದಲೇ ಅದು ತಯಾರಾಗುವ ಮೊದಲೇ ಬುಕ್ಕಾಗಿ ಕೂಡ ಹೋಗ್ತಾ ಇದೆ. ಇವತ್ತು ಸಂಪೂರ್ಣವಾಗಿ ನಮಗೆ ಉಪಯೋಗಕ್ಕೆ ಸಿಗುವುದಿಲ್ಲ ಹೇಳುವ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಆ ವಿಷಯದಲ್ಲಿ. ಅದೊಂದು ಸಂತೋಷವೇ. ಹೇಳಿದ್ರೆ ಮುಖ್ಯ ಉದ್ದೇಶ ಭೂಮಿ, ವಾತಾವರಣ ಇದು ಕಲುಷಿತವಾಗಬಾರ್ದು, ಆದಷ್ಟು ವಿಷರಹಿತವಾದಂಥ ಆಹಾರ ಉತ್ಪಾದನೆ ಆಗುವಂಥದ್ದು, ಭೂಮಿ ಕೂಡ ವಿಷರಹಿತವಾಗಿರಬೇಕು, ಮನುಷ್ಯನ ಆರೋಗ್ಯ ಇದೆಲ್ಲವೂ ಕೂಡ ಕೆಟ್ಟು ಹೋದದ್ದು ರಾಸಾಯನಿಕಗಳ ಉಪಯೋಗದಿಂದಾಗಿ. ಹಾಗಾಗಿ ಆ ಉದ್ದೇಶದಲ್ಲಿ ಆರಂಭ ಮಾಡಿದ ಒಂದು ಉತ್ಪನ್ನವಾದಂಥ ಈ ಗೊಬ್ಬರ ಬಹಳ ಉತ್ತಮ ಪ್ರತಿಕ್ರಿಯೆ ಉಪಯೋಗ ಮಾಡುವವರಿಂದ ಬಂದಿದೆ. ಇದರಲ್ಲಿ NPK ಪ್ರಮಾಣವನ್ನು ಲೆಕ್ಕ ಹಾಕುವುದಾದರೆ ಸಾಮಾನ್ಯ 2ರಷ್ಟು ಸಾರಜನಕ, ರಂಜಕ, ಪೊಟ್ಯಾಶು ಸಾಮಾನ್ಯ ಹತ್ತಿರ ಹತ್ತಿರ ಒಂದೇ ರೀತಿಯಲ್ಲಿ 1.5ರಿಂದ 2ರ ಪ್ರಮಾಣದಲ್ಲಿ ಬರ್ತದೆ. ಅದೇ ರೀತಿ ಅದರಲ್ಲಿ ಕಾರ್ಬನ್ ರೇಷಿಯೋ ಕೂಡ ಉತ್ತಮವಾಗಿದೆ. ಮಣ್ಣಿನ ರಚನೆ ಉತ್ತಮಗೊಳ್ಳುತ್ತದೆ. ನೀರು ಉಪಯೋಗ ಕಡಿಮೆ ಸಾಕಾಗ್ತದೆ. ವರ್ಷದಿಂದ ವರ್ಷಕ್ಕೆ ಪ್ರತಿ ವರ್ಷವೂ ಕೂಡ ಉಪಯೋಗಿಸುತ್ತಾ ಹೋದಲ್ಲಿ ನೀರಿನ ಉಪಯೋಗ ವರ್ಷದಿಂದ ವರ್ಷಕ್ಕೆ ಕಡಿಮೆ ಸಾಕಾಗ್ತದೆ. ಕೆಲವು ಸಾರಿ ಇದು ಮಳೆ ಕಡಿಮೆಯಿಂದಾಗಿ ನೀರಿನ ಒತ್ತಾಯ ಅಥವಾ ಕಡಿಮೆ ಆದಾಗ ಸಂದರ್ಭದಲ್ಲಿ ಕೂಡ ಗಿಡ ಮರಗಳಿಗೆ ವಿಶೇಷ ತೊಂದರೆ ಆಗುವುದಿಲ್ಲ. ಬೆಳೆಗಳಲ್ಲಿ ಮುಖ್ಯವಾಗಿ ಅಡಿಕೆ, ನಮ್ಮ ಇಲ್ಲಿಯ ವಾತಾವರಣದಲ್ಲಿ ಅಥವಾ ಈ ಊರಲ್ಲೆಲ್ಲ ಅಡಿಕೆ ಬೆಳೆಯೋದು ಮುಖ್ಯ ಬೆಳೆ ಆದದ್ದರಿಂದ ಅಡಿಕೆಯಲ್ಲಿ ಬರುವಂಥ ಕಾಯಿಲೆಗಳಾದ ಹಳದಿ ರೋಗ ಅಥವಾ ನಳ್ಳಿ ಉದುರುವಿಕೆ ಮತ್ತು ಕೊಳೆ ರೋಗ ಇತ್ಯಾದಿಗಳು ಕೂಡ ಇದನ್ನು ಉಪಯೋಗ ಮಾಡಿದಲ್ಲಿ ಭಾಳಷ್ಟು ಕಡಿಮೆ ಕಂಡು ಬಂದಿದೆ. ಈಗ ನಮ್ಮ ತೋಟದಲ್ಲಿ ಹೇಳುವಂಥ ಯಾವುದೇ ತೊಂದರೆಗಳು ಇಲ್ಲ ಅಂತೇಳಿ ಹೇಳ್ಬೋದು. ಇದರದ್ದೇ ದ್ರವ ರೂಪದ ಗೊಬ್ಬರ ಸ್ಲರಿಯನ್ನೇ ನಾವು ಇದನ್ನೇ ಬೇರೆ ರೂಪದಲ್ಲಿ ಉಪಯೋಗಿಸ್ತಾ ಇದ್ದೇವೆ ನಮ್ಮ ತೋಟಕ್ಕೆ. ಘನ ರೂಪದಲ್ಲಿ ಏನು ತಯಾರು ಮಾಡ್ತಾ ಇದ್ದೇವೆ ಇದನ್ನು ಮಾರಾಟ ಮಾಡ್ತಾ ಇದ್ದೇವೆ. ಇದು ಮಣ್ಣಿನ ರಚನೆಯನ್ನು ಉತ್ತಮಗೊಳಿಸ್ತದೆ. ನೀರಿನ ಇಂಗುವಿಕೆ, ನೀರಿನ ಹಿಡಿದಿಟ್ಟುಕೊಳ್ಳುವಿಕೆ ಇತ್ಯಾದಿಗಳನ್ನು ಉತ್ತಮ ಮಾಡ್ತದೆ. ಇದರಿಂದ ತಕ್ಕ ಮಟ್ಟಿನ ಆರ್ಥಿಕವಾಗಿ ಕೂಡ ಗೋ ಸಾಕಾಣಿಕೆಯಲ್ಲಿ ಸಹಕಾರಿಯಾಗಿದೆ. ನಾವು ಮಾಡುವಂಥ ಖರ್ಚು ಏನಿದೆ ಅದರ ಒಂದು ಮೂರನೇ ಒಂದು ಅಂಶ ಅಥವಾ ಮೂರನೇ ಎರಡು ಅಂಶದ ಹತ್ತಿರವರೆಗೂ ಕೂಡ ಇದರಲ್ಲಿ ನಮಗೆ ದೊರೀತಾ ಇದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಹಾಗೆ ಯಾಕೆಂದರೆ ದೇಸಿ ಗೋವು ಸಾಕಬೇಕಾದ್ದು ಅತಿ ಅನಿವಾರ್ಯತೆ ಕಂಡು ಬರ್ತಾ ಇದೆ. ಈಗಿನ ಕಾಯಿಲೆಗಳು ಮನುಷ್ಯನಿಗೆ ಬರೋದಿರ್ಬೋದು, ಭೂಮಿ, ಗಿಡ ಮರಗಳು, ಬೆಳೆಗಳಿಗೆ ಬರುವಂಥ ಕಾಯಿಲೆಗಳನ್ನು ನೋಡಿದರೆ ಅದಕ್ಕೆ ಒಂದೇ ಪರಿಹಾರ, ದೇಸಿ ಗೋವಿನ ಸೆಗಣಿ ಮತ್ತು ಮೂತ್ರ. ಇದನ್ನು ಬಿಟ್ಟರೆ ಬಹುಶಃ ಬೇರೆ ಯಾವುದೇ ಪರಿಹಾರ ಇಲ್ಲ. ಹಾಗಾಗಿ ಕಷ್ಟ ಬರೋದು ಸಹ ಕಷ್ಟ ಇದೆ, ಗೋವು ಸಾಕಾಣಿಕೆಯಲ್ಲಿ ಕಷ್ಟ ಇದ್ದೇ ಇದೆ, ಕೆಲಸ ಇದೆ ಮುಖ್ಯವಾಗಿ. ಆದರೆ ಕಷ್ಟವನ್ನು ಕಡಿಮೆ ಮಾಡಲಿಕ್ಕೆ ಅಥವಾ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡಲಿಕ್ಕೆ ಈ ರೀತಿಯಾಗಿ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ಒಂದು ಉತ್ಪನ್ನವಾಗಿ ಇದನ್ನು ಮಾಡ್ತಾ ಇದ್ದೇವೆ. ಇನ್ನೊಂದು ಗವ್ಯಾಮೃತ ಅಂತೇಳಿ ಅದನ್ನು ಹೆಸರು ಕೊಟ್ಟಿದ್ದೇವೆ. ಅದಕ್ಕೆ ಗೋಮೂತ್ರ, ಹುಳಿ ಮಜ್ಜಿಗೆ, ಸೆಗಣಿ ಸಾರ, ಅಲ್ಲದೆ ಒಂದು 30-35 ಬಗೆಯ ಸೊಪ್ಪುಗಳ ಸಾರ, ಕೈ ಬೇವಿನ ಸಾರ ಇತ್ಯಾದಿಗಳನ್ನು ಸೇರಿಸಿ ತಯಾರಿಸಿದ ಒಂದು ದ್ರವ ರೂಪದ ಅದು ಗೊಬ್ಬರವಾಗಿ ಕೂಡ ಬಳಸಬಹುದು. ಕೀಟ ನಾಶಕ ಅಥವಾ ವಿಕರ್ಷಕ ಅಂತ ಹೇಳ್ಬೋದು. ಕೀಟವನ್ನು ಸಂಪೂರ್ಣ ನಾಶ ಮಾಡ್ತದೆ ಅಂತ ಹೇಳಿ ಅಲ್ಲ, ಆದರೆ ಅದನ್ನು ಸ್ಪ್ರೇ ಮಾಡಿದಲ್ಲಿ ಕೀಟಗಳು ಬರುವುದಿಲ್ಲ, ರೋಗಗಳು ಬರುವುದಿಲ್ಲ. ಗಿಡಗಳಿಗೆ ಸ್ಪ್ರೇ ಆಗಿ ಬಳಸಬಹುದು. ಗಿಡದ ಬುಡಕ್ಕೆ ಕೂಡ ಎರೆದು ಉಪಯೋಗಿಸುವುದರಿಂದ ಬೇರುಗಳ ಮುಖಾಂತರ ಬರುವ ಕಾಯಿಲೆ, ಮಣ್ಣಿನಿಂದ ಬರುವ ಕಾಯಿಲೆಗಳನ್ನು ಕೂಡ ನಿಯಂತ್ರಿಸಲಿಕ್ಕೆ ಆಗ್ತದೆ. ಇದನ್ನು ನಾವು ನಮ್ಮ ತೋಟದಲ್ಲಿ ಕೂಡ ಬಳಕೆ ಮಾಡ್ತಾ ಇದ್ದೇವೆ. ಕೊಳೆ ರೋಗಕ್ಕೋಸ್ಕರ ಇದನ್ನು ಉಪಯೋಗಿಸಿ ತುಂಬ ಪರಿಣಾಮಕಾರಿಯಾಗಿ ಕೊಳೆ ರೋಗವನ್ನು ನಿಯಂತ್ರಿಸಿದ್ದೇವೆ. ಅಲ್ಲದೆ ಇದನ್ನು ಎಲ್ಲ ತರಕಾರಿ ಗಿಡಕ್ಕೆ, ಹೂವಿನ ಗಿಡಕ್ಕೆ ಬಳಕೆ ಮಾಡ್ಬೋದು. ಇದನ್ನು ಸಣ್ಣ ಪ್ರಮಾಣದಲ್ಲಿ ಮಾರಾಟ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಅದನ್ನು ಮಾರುಕಟ್ಟೆ ಮಾಡಲಿಕ್ಕೆ ಸಮಯದ ಅಭಾವ ಇತ್ಯಾದಿಗಳು ಇರುವುದರಿಂದ ಅದು ಸಾಧ್ಯವಾಗಿಲ್ಲ. ಆದರೂ ಕೂಡ ಯಾರು ಉಪಯೋಗಿಸಿದ್ದಾರೆ, ತಗೊಂಡೋಗಿ ಉಪಯೋಗಿಸ್ತಾ ಇದ್ದಾರೆ, ಅವರಿಂದ ಉತ್ತಮ ಪ್ರತಿಕ್ರಿಯೆ ಇದೆ. ಕೆಲವು ಸಣ್ಣ ಪುಟ್ಟ ನರ್ಸರಿಗಳಲ್ಲಿ ಕೂಡ ಇದನ್ನು ಕೊಡ್ತಾ ಇದ್ದೇವೆ. ಹಾಗೆ ಅದರಿಂದ ಉಪಯೋಗಿಸಿದವರಿಂದ ಉತ್ತಮ ಪ್ರತಿಕ್ರಿಯೆ ಇದೆ. ಇದು ಕೂಡ ಒಂದು ಸಣ್ಣ ರೀತಿಯಲ್ಲಿ ಆರ್ಥಿಕವಾಗಿ ನಮಗೆ ಸಹಾಯ ಮಾಡ್ತಾ ಇದೆ. ಹಾಗಾಗಿ ಗೋ ಸಾಕಾಣಿಕೆ ಅಂತ ಹೇಳೋದು ನಮಗೆ ವಿಶೇಷವಾದಂಥ ಆರ್ಥಿಕ ಹೊರೆಯಾಗಿ ಪರಿಣಾಮ ಬೀರಲಿಲ್ಲ. ಕೆಲಸ ಇದೆ. ಬೆಳಿಗ್ಗೆ ಎದ್ದಾಗ ಹಟ್ಟಿಗೆ ಬರಬೇಕು, ಹಟ್ಟಿ ಕ್ಲೀನ್ ಮಾಡಬೇಕು, ದನಗಳಿಗೆ ತಿನ್ನಲಿಕ್ಕೆ ಹಾಕಬೇಕು, ಹಾಲು ಕರಿಬೇಕು, ಇದೆಲ್ಲ ಕೆಲಸ ಬೆಳಿಗ್ಗೆ ಇದೆ, ಸಾಯಂಕಾಲವಿದೆ. ಈ ಗವ್ಯಾಮೃತ ಅಂತ ಏನು ನಾವು ತಯಾರು ಮಾಡ್ತಾ ಇದ್ದೇವೆ, ಅದು ಗೋಮೂತ್ರದ, ಮುಖ್ಯವಾಗಿ ದೇಶಿ ಗೋವಿನ ಮೂತ್ರ ಹಾಗೂ ಮಜ್ಜಿಗೆ. ಮಜ್ಜಿಗೆ ಅಂತ ಹೇಳಿದರೆ ಅದು ತುಂಬ ಹಳತಾಗಿರಬೇಕು, ಹುಳಿಯಾಗಿರಬೇಕು. ಈ ಮಜ್ಜಿಗೆಯ ವಿಶೇಷ ಗುಣಗಳು ಈಗಾಗಲೇ ಹಲವಾರು ಮಾಧ್ಯಮಗಳಲ್ಲಿ ಕೂಡ ಅದು ಬಂದಿದೆ. ಹೇಳಿದ್ರೆ ಮುಖ್ಯವಾಗಿ ಶಿಲೀಂಧ್ರನಾಶಕವಾಗಿ ಕೆಲಸ ಮಾಡ್ತದೆ. ಹಾಗೆ ಫಂಗಸ್ಸು ಇತ್ಯಾದಿಗಳ ತೊಂದರೆಗಳಿಗೆ, ಕೀಟಗಳ ಬಾಧೆಗೆ, ಸಾಮಾನ್ಯ ಬೇರಿನಿಂದ ಬರುವಂಥ ಬಾಧೆ, ಉದಾಹರಣೆಗೆ ಬೆಂಡೆ ಗಿಡದಲ್ಲಿ ಹಳದಿ ಆಗುವಂಥದ್ದು, ಅದೇ ರೀತಿಯ ಹಳದಿ ಕಾಳುಮೆಣಸು ಮತ್ತು ಅಡಿಕೆ ಕೂಡ ಆಗುವಂಥ ವೈರಸ್ಗಳ ಕಾಯಿಲೆ ಇರ್ಬೋದು. ಇದೆಲ್ಲದಕ್ಕೂ ಕೂಡ ಅದು ಪರಿಣಾಮ ಬೀರುವಂತ ಹೇಳಿದರೆ, ತರಕಾರಿಗೆ ಬಹಳಷ್ಟು ಉಪಯೋಗಿಸ್ತಾ ಇದ್ದೆವು ಮೊದಲು. ನನಗೊಂದು ತರಕಾರಿ ಮಾಡುವಂಥ ಒಂದು ಹುಚ್ಚಿರೋದ್ರಿಂದ ಹಲವಾರು ರೀತಿಯ ತರಕಾರಿಗಳನ್ನು ಬೆಳೆಸ್ತೇನೆ. ಅಂಥದ್ರಲ್ಲಿ ಅದರ ಉಪಯೋಗ ಮಾಡ್ತಾ ಇದ್ದೆ. ಅದನ್ನು ನೋಡಿದ ಮಿತ್ರರೊಬ್ಬರು ಇದನ್ನು ಮಾರಾಟ ಮಾಡಬಹುದು ಅಂತ ಹೇಳುವಂಥ ಸಲಹೆ ಕೊಟ್ಟ ನಂತರ ಅದನ್ನು ಸಣ್ಣ ಮಟ್ಟಿಗೆ ಮಾರಾಟ ಮಾಡಲಿಕ್ಕೆ ಆರಂಭ ಮಾಡಿದ್ದು. ಅದೇ ರೀತಿ ಅದನ್ನು ತಗೊಂಡವರು ಕೂಡ ಉತ್ತಮ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮುಖ್ಯವಾಗಿ ನಮ್ಮಲ್ಲಿ ಇಷ್ಟು ದನಗಳಿರುವ, ಮುಖ್ಯವಾಗಿ ಹಾಲು ಕರೆಯುವಂಥ ದನಗಳು ಈಗ 6 ಹಾಲು ಕರೆಯುವ ದನಗಳಿದೆ.
ಈಗ ಒಂದೇ ಬಾರಿಗೆ 6 ದನಗಳ ಹಾಲು ಕರೆಯೋದಿಲ್ಲ. ಮತ್ತು ಇನ್ನು 6 ಗಡಸುಗಳು ಈಗ ಪ್ರಾಯಕ್ಕೆ ಬಂದಿವೆ. ಹಾಲನ್ನು ಸುಳ್ಯಕ್ಕೆ ಪೇಟೆಯಲ್ಲಿ ಮಾರಾಟ ಮಾಡ್ತೇವೆ. ಭಾನುವಾರ ಒಂದು ದಿವಸ KMF society ಕೊಡೋದು. ಯಾಕೆಂದರೆ ಸುಳ್ಯಲ್ಲಿ ನಾವು ಒಂದು ಅಂಗಡಿಯ ಮುಖಾಂತರ ಸೇಲ್ ಮಾಡುವಂಥದ್ದು. ಇದು ಗೀರುದನದ ಹಾಲು, ಮಲೆನಾಡು ಗಿಡ್ಡದ ಹಾಲು, A2 milk ಅಂತ ಹೇಳುವಂಥ ಇದರಿಂದ ಉತ್ತಮವಾದಂಥ ಬೇಡಿಕೆ ಇದೆ. ನಾವು 90 ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದೇವೆ. ಅದಲ್ಲದೆ ತುಪ್ಪ ತಯಾರಾಗೋದನ್ನು ಕೂಡ ಮಾರಾಟ ಮಾಡ್ತೇವೆ. ಅದಕ್ಕೂ ಕೂಡ ಔಷಧಿಯ ಉದ್ದೇಶಕ್ಕಾಗಿ ನಮ್ಮಿಂದ ಖರೀದಿಸುವವರೇ ನಮಗೆ ಬೇಕಾದಷ್ಟು ಜನ ಇದ್ದಾರೆ. ನಮ್ಮಲ್ಲಿ ತಯಾರಾಗುವಂಥ ಹಾಲು ಮತ್ತು ತುಪ್ಪ ಇದು ಸಂಪೂರ್ಣವಾಗಿ ಮಾರಾಟವಾಗ್ತದೆ. ಇದು ಕೂಡ ಉತ್ತಮ ಲಾಭದಾಯಕ. ಹೇಳಿದರೆ ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ ಈ A2 ಮತ್ತು A1 milk ಇದರ ವ್ಯತ್ಯಾಸಗಳು ಜನರಿಗೆ ಗೊತ್ತಾದಾಗ ಮತ್ತು A2 ಮಿಲ್ಕಿನಿಂದಾಗಿ, ಈ ದೇಸಿ ಗೋವಿನ ಹಾಲಿನಿಂದಾಗಿ ಆರೋಗ್ಯ, ತುಪ್ಪದಿಂದ ಆರೋಗ್ಯ ಸಿಗುವಂಥದ್ದು ಬಹುಶಃ ಮಾಧ್ಯಮಗಳ ಪ್ರಚಾರಕ್ಕಿಂತ ಹೆಚ್ಚು ಜನರ ಉಪಯೋಗಿಸಿದವರ ಮುಖಾಂತರ ಆಗುವ ಪ್ರಚಾರವೇ ಬಹುಶಃ ಹೆಚ್ಚು ಪರಿಣಾಮ ಬೀರ್ತದೆ. ಅವರ ನಂತರ ಇನ್ನೊಬ್ಬರು ಹಾಗೆ ಅದನ್ನು ಕೇಳಿಕೊಂಡು ಬರುವವರು ಇರ್ತಾರೆ. ದೊಡ್ಡ ಪಟ್ಟಣಗಳಲ್ಲಿ ಕೂಡ ಇದಕ್ಕೆ ಬಹಳಷ್ಟು ಬೇಡಿಕೆಗಳಿದೆ. ಸಣ್ಣ ಪಟ್ಟಣಗಳಲ್ಲಿ ಕೂಡ ಇದಕ್ಕೆ ಬೇಡಿಕೆ ಇದೆ. ನಾವು ಮಾಡಿ ಸಪ್ಲೈ ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದು ಮುಖ್ಯ ವಿಚಾರ ಇರುವಂಥದ್ದು. ಹತ್ತಿರದಲ್ಲಿ ಪಟ್ಟಣ ಇದ್ದರೆ ಸುಲಭ, ದೂರ ಇದ್ದರೆ ಟ್ರಾನ್ಸ್ಪೋರ್ಟ್ ಕಾಸ್ಟ್ಗಳೆಲ್ಲ ಸ್ವಲ್ಪ ಹೆಚ್ಚು ಬರ್ತದೆ.